ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈ ವ್ಲಾಗ್ ಬಂದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ, ಅಂದರೆ ಮುಹೂರ್ತಮ್ ಡೇ ವ್ಲಾಗ್ ಆಗಿರುತ್ತೆ. ಸೊ ನಾವು ಎಲ್ಲ ರೆಡಿಯಾಗಿದ್ವಿ. ಸೊ ಬ್ಲೂ ಕಲರ್ ಸ್ಯಾರಿ ತೊಗೊಂಡೋಗ್ತೀನಿ ಅಂತ ನಾನು ಪ್ರೀವಿಯಸ್ ವೀಡಿಯೋದಲ್ಲೇ ಹೇಳಿದ್ನಲ್ಲ, ಸೊ ಅದೇ ರೀತಿಯೇ ಬೆಳಗಿನ ಮುಹೂರ್ತದ ಟೈಮಿಗೆ ಆ ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೆ. ಸೊ ಎಲ್ಲರೂ ಕೂಡ ರೆಡಿಯಾಗಿದ್ವಿ. ಆಗಲೇ ಟೈಮ್ ಕೂಡ ಆಗಿತ್ತು, ಆಲ್ಮೋಸ್ಟ್ ಅಲ್ಲಿ ಎಂಟೂವರೆನೋ ಒಂಬತ್ತು ಗಂಟೆನೋ ಆಗಿತ್ತು. ಇನ್ನು ತಿಂಡಿ ಕೂಡ ರೆಡಿ ಇತ್ತು. ಸೊ ತಿಂಡಿ ರೆಡಿ ಎಲ್ಲ ಆದಮೇಲೆ ತಿಂಡಿಗೆ ಹೋಗಿ ತಿಂಡಿ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತೇಳಿ ಇನ್ನು ನಾವು ತಿಂಡಿಗೆ ಹೊರ್ಟು ಹೊರಟ್ವಿ. ಸೊ ಇದು ಊಟದ ಹಾಲ್ ಬಂದು ಕೆಳಗಡೆ ಬರುತ್ತೆ, ಅಂದರೆ ಫಸ್ಟು ಗ್ರೌಂಡ್ ಫ್ಲೋರಲ್ಲೇ ಬರುತ್ತೆ. ಮೇಲೆ ಫಸ್ಟ್ ಫ್ಲೋರಲ್ಲಿ ಮಾಮೂಲಿ ರಿಸೆಪ್ಷನ್ ಹಾಲು, ಮುಹೂರ್ತ ಮಾಲ್ ಬರುತ್ತೆ. ಸೊ ಹಂಗಾಗಿ ನಾವು ಕೆಳಗಡೆನೇ ಬರಬೇಕು ಊಟಕ್ಕಾಗಲಿ ತಿಂಡಿಗಾಗಲಿ. ಸೊ ನಾವು ಕೆಳಗೆ ಬಂದ್ವಿ. ಇನ್ನು ತಿಂಡಿಗೆ ಪೊಂಗಲ್ಲು ಹಾಗೆ ಕೇಸರಿ ಭಾತ್ ಮಾಡಿಸಿದ್ರು, ಚೆನ್ನಾಗಿತ್ತು ಅಡುಗೆ ಊಟ ಎಲ್ಲ. ಇನ್ನು ಹಾಗೆ ಅಲ್ಲಿ ನೋಡಿದ್ರೆ ತೋರಿಸ್ನಲ್ಲ, ಸೊ ಅವರು ಭಟ್ರು ನಾನು ವೀಡಿಯೋ ಮಾಡ್ತಿದ್ದಿದ್ದನ್ನು ನೋಡಿ, ಈ ಅಮ್ಮ ಏನಕ್ಕೆ ಈ ರೀತಿ ಎಲ್ಲದನ್ನು ವೀಡಿಯೋ ಮಾಡ್ತೈತಲ್ಲ ಅಂತ ಸುಮಾರು ಹೊತ್ತು ಅಬ್ಸರ್ವ್ ಮಾಡ್ತಾನೆ ಇದ್ದರು ನನ್ನ ಅವರು. ನನಗೆ ನಗು ಬಂದ್ಬಿಡ್ತು ಅವರು ಅಬ್ಸರ್ವ್ ಮಾಡ್ತಿದ್ದಿದ್ದ ರೀತಿ ನೋಡಿ. ನಾನು ಹಾಕು ನೀವು ತಟ್ಟೆ ಸಾರಿ ಎಲೆ ಹಾಕಿ ಅದು ಪೊಂಗಲ್ಲು ಕೇಸರಿ ಭಾತ್ ಎಲ್ಲ ಬಡಿಸಿದ್ಮೇಲೆ ಅದನ್ನು ಕೂಡ ವೀಡಿಯೋ ಮಾಡ್ಕೊತಾ ಇದ್ದ. ಅದನ್ನೆಲ್ಲ ವೀಡಿಯೋ ಮಾಡ್ತಿದ್ದಿದ್ದು ನೋಡಿ ಆ ಅಂಕಲ್ ಈ ಅಮ್ಮಂಗೇನೋ ಹುಚ್ಚಿರ್ಬೋದು ಅಂತ ಅಂದ್ಕೊಂಡಿರ್ತಾರೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಯಾಕೆಂದರೆ ಅವ್ರು ಆ ರಿಯಾಕ್ಷನಲ್ಲೇ ನೋಡ್ತಾಯಿದ್ರು. ಕೆಲವರಿಗೆ ಗೊತ್ತಾಗಲ್ಲ ಏನಕ್ಕೆ ವೀಡಿಯೋ ಮಾಡ್ತಿರ್ತಾರೆ, ಏನು ಮಾಡ್ತಿದ್ದಾರೆ, ಅದೇನು ಅಂದರೆ ಅವರು ಹಳೆ ಕಾಲದವ್ರು ಆಗಿರ್ತಾರಲ್ಲ, ಸೊ ಅಂಥವರಿಗೆ ಕೆಲವೊಬ್ಬರಿಗೆ ಗೊತ್ತಾಗಲ್ಲ ಏನಕ್ಕೆ ವೀಡಿಯೋ ಮಾಡ್ತಿರ್ತಾರೆ, ತಿನ್ನೋದೆಲ್ಲ ಮಾಡ್ತಾವ್ರಲ್ಲ ಅಂತ ತಪ್ಪಾಗಿ ತಿಳ್ಕೊತಾರೆ. ಬಟ್ ನನಗೆ ನನಗೆ ಶೇಮ್ ಆದಂಗೆ ಆಗ್ಬಿಡ್ತು. ಸೊ ಹಂಗಾಗಿ ಇರಲಿ ಬಿಡು ಅಂದ್ಕೊಂಡು ತಿಂಡಿ ಎಲ್ಲ ತಿನ್ಕೊಂಡ್ವಿ. ತಿಂಡಿ ತಿನ್ಕೊಂಡು ಅಲ್ಲೇ ಟೀ ಕೂಡ ರೆಡಿ ಮಾಡಿ ಇಟ್ಟಿದ್ರು. ಬೇಕು ಬೇಕಾದಂಥವ್ರು ಸರ್ವ್ ಮಾಡ್ಕೊಬೋದಿತ್ತು ಟೀನ, ಅಲ್ಲೇ ಗ್ಲಾಸ್ ಕೂಡ ಎಲ್ಲ ರೆಡಿ ಇಟ್ಟಿದ್ದರು. ಸೊ ನಾನು ನಂದು ಫಸ್ಟ್ ಆಯಿತು. ನಾನು ಊಟ ತಿಂಡಿ ಎಲ್ಲನೂ ನಾನು ಲೇಟಾಗೆಲ್ಲ ಮಾಡಲ್ಲ, ಅದು ಆ ಟೈಮಿಂಗ್ಸಿಗೆ ನನಗೆ ಎಷ್ಟಾಗುತ್ತೋ ಅಷ್ಟು ಪಟ ಪಟ ಅಂತ ಊಟ ಮಾಡಿಕೊಂಡು ನಾನು ಎದ್ಬಿಡ್ತೀನಿ. ಸೊ ಅದೆಲ್ಲ ಸ್ವಲ್ಪ ಲೇಟಾಗಿತ್ತು. ಅಲ್ಲದೆ ನಮ್ಮ ರಾಣಿ ಅಕ್ಕ ಅವರು ಪೊಂಗಲ್ ನೆಕ್ಸ್ಟ್ ಇನ್ನೊಂದು ಟ್ರಿಪ್ಪು ಪೊಂಗಲ್ ಬಡ್ಸೋಕೆ ಬಂದಾಗ ಫೋನಲ್ಲಿ ಮಾತಾಡ್ತಾ ಇದ್ರಂತೆ. ಅವ್ರು ಹಾಗೆ ಹೊರ್ಟೋಗ್ಬಿಟ್ಟಿದ್ರು. ಆಮೇಲೆ ಮತ್ತೆ ಪೊಂಗಲ್ ಬೇಕಿತ್ತು ನನಗೆ ಅಂದರು. ಆಮೇಲೆ ಕರೆದ್ರು ಪಕ್ಕದಲ್ಲಿ, ಅವ್ರ ಪಕ್ಕದಲ್ಲಿ ಕೂತಿದ್ದು ಯಾವುದೋ ಒಂದು ಅಣ್ಣ ಕರೆದ್ರು. ಸೊ ಹಂಗಾಗಿ ಅವ್ರು ಬಂದು ಆಮೇಲೆ ಮತ್ತೆ ಬಡಿಸಿದ್ರು. ಹಂಗಾಗಿ ಅವರು ತಿಂದು ಮತ್ತೆ ಇದು ಮಾಡೋಷ್ಟ್ರಲ್ಲಿ ಲೇಟ್ ಆಯಿತು. ಅಷ್ಟೊತ್ತಿಗೆ ನಂದೆಲ್ಲ ತಿಂಡಿ ಆಗಿತ್ತು. ನಾನು ಆಲ್ರೆಡಿ ಒಂದು ಅರ್ಧ ಕಪ್ಪಷ್ಟು ಟೀ ಸರ್ವ್ ಮಾಡ್ಕೊಂಡು ಟೀ ಎಲ್ಲ ಕುಡ್ಕೊಂಡು ಇನ್ನು ನಾನು ಅವರು ಟೀ ಎಲ್ಲ ಕುಡೀತಿದ್ರಲ್ಲ ಅದೊಂದು ವೀಡಿಯೋ ಮಾಡಿಕೊಂಡು ಆಮೇಲೆ ಆಚೆ ಬಂದ್ವಿ. ಮುಹೂರ್ತಮ್ಗೆ ಇನ್ನೂ ತುಂಬಾ ಟೈಮ್ ಇತ್ತು. ಹತ್ತುವರೆಯಿಂದ ಹನ್ನೊಂದು ಗಂಟೆವರೆಗೂ ಟೈಮಿಂಗ್ಸು, ಅಂದರೆ ತುಂಬಾ ನಿಧಾನವಾಗಿ ಲೇಟಾಗಿತ್ತು. ಹಂಗಾಗಿ ಇನ್ನು ಮುಹೂರ್ತಮ್ಗೆಲ್ಲನೂ ಮದುವೆ ಹುಡುಗಿ ಎಲ್ಲ ರೆಡಿಯಾಗಿದ್ದರು. ಸೊ ರೆಡಿಯಾಗಿ ಹೊರಗಡೆ ಫೋಟೋಸು ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು. ಪಾಪ ಅವರು ಫೋಟೋ ಫೋಟೋಶೂಟ್ ಮಾಡೋಷ್ಟೊತ್ತಿಗೆ ಗಾಡಿಗಳು ಜನಗಳು ಓಡಾಡ್ತಾಯಿದ್ರು.
ಐತೆ.
ಸೊ ತಡೆದು ತಡೆದು ಹೇಗ ಮಾಡಿದ್ರು ಅವರು.
ಯಶು, ನೀನು ಬಾರ, ಅವ್ರ ಜೊತೆ ನಿಂತ್ಕೋ. ಯಶು, ಅವ್ರಿಗಿಬ್ರಿಗೂ ಹೆಗ್ಲ ಮೇಲೆ ಕೈ ಹಾಕ ನಿಂತ್ಕೋ ಬಾ. ಬಾ ಬೇಗ, ನೋಡಲ್ಲಿ ಬಾರೋ. ಹಂಗೆ ಒಂದು ಫೋಟೋನ ಕ್ಲಿಕ್ ಮಾಡ್ಕೊಬಿಡ್ತೀನಿ ರೀ. ಇಂಚು ಇಂಚು ಚೂರು ಸೈಡಿಗೆ ಬರೇ. ಇಲ್ಲ, ಅವ್ರ ಜೊತೆಗೆ ನಿಂತ್ಕೊ ನೀನುವೆ. ನೋಡ್ರಿ, ನನ್ನೇ ನೋಡಿ. ಅಲ್ಲೂಜಿದ್ದೀರಾ ಎಲ್ಲ? ಈ ಏನಿ ನೋಡೋಣ. ನಿಮ್ಮ ಮಗ ಮಕ ಸರಿ ಮಾಡ್ಕೊಳ, ಮಕ ಸರಿ ಮಾಡ್ಕೊ. ನಿಮ್ಮ ಅಮ್ಮ ಯಾಕ ಫೋನ್ ಮಾಡ್ತೈತೆ? ಹಾಗೆ ನಿಲ್ಸ. ಹಾಂ, ನಡಿ.
ಇನ್ನು ಅಲ್ಲಿಂದ ನಮ್ಮ ಬೆಟಾಲಿಯನ್ದೆಲ್ಲನೂ ಫೋಟೋಶೂಟು ವಿಡಿಯೋ ಸ್ವಲ್ಪ ಸಣ್ಣದಾಗಿ ವಿಡಿಯೋ ಮಾಡ್ಕೊಂಡು ಇನ್ನು ಒಳಗಡೆ ಬಂದ್ವಿ. ಮುಹೂರ್ತಮ್ಗೆ ಮಂಟಪ ಎಲ್ಲ ರೆಡಿಯಾಗಿತ್ತು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ಡೆಕೋರೇಷನ್ ಆಗಿ ನಾವೆಲ್ಲ ಹೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತಿಗೆ ಇನ್ನು ಗಂಡೆಲ್ಲನೂ ಕರ್ಕೊಂಬಂದು ಮಾಮೂಲಿ ಇಲ್ಲಿ ಮಂಟಪದ ಸುತ್ತ ಗಂಡು ಹೆಣ್ಣು ಎಲ್ಲನೂ ಪ್ರದಕ್ಷಿಣೆ ಟೈಪ್ ಹಾಕ್ತಾರಲ್ಲ, ಸೊ ಅದನ್ನೆಲ್ಲ ಮಾಡಿಸಿ ಇನ್ನು ದಾರೆಗೆಲ್ಲನೂ ನಿಲ್ಲಿಸಿ ನಿಲ್ಲಿಸಿದ್ರು. ಸೊ ಹಂಗಾಗಿ ಒಂದು ಸಣ್ಣದಾಗಿ ವ್ಯೂ ತಕ್ಕೊಂಡೆ. ಇನ್ನು ಮದುವೆ ಎಲ್ಲ ಸಂಪೂರ್ಣವಾಗಿ ಚೆನ್ನಾಗಿ ಆಗಿತ್ತು. ಇನ್ನು ನಾವೆಲ್ಲ ಧಾರೆ ಉಯ್ಯೋಣ ಅಂತೇಳಿ ಧಾರೆ ಉಯ್ಯೋಕೆ ಬಂದಿದ್ವಿ. ನಾವು ಧಾರೆ ಹಾಕ ಮಾಡೋಕ್ಕೆ ಮಾ ಅಂತ ಬಂದ್ವಿ. ಸೊ ಅಷ್ಟರಲ್ಲಿ ಹುಡುಗನ ಕಡೆ ಯಾರೋ ಅಜ್ಜಿ ವಯಸ್ಸಾದವ್ರು ಬಂದರು. ಸೊ ಹಂಗಾಗಿ ನಾವು ವೆಯ್ಟ್ ಮಾಡ್ತೀವಿ ಅಂತೇಳಿ ನಾವು ಹಿಂದೆ ನಿಂತಿದ್ವಿ. ಅವ್ರು ಬಂದು ಮುಹೂರ್ತ ಮಾಡ್ತಾಯಿದ್ರು.
ಇನ್ನು ನನ್ನ ಮಗನಿಗೆ ಧಾರೆ ಮುಹೂರ್ತದ ವೀಡಿಯೋಸ್ ಮಾಡು ಅಂದರೆ ಫೋಟೋಸ್ ತೆಗೆದ್ಬಿಟ್ಟಿದ್ದ. ಸೊ ಹಂಗಾಗಿ ಅದೇ ಫೋಟೋಸೇ ಅಟ್ಯಾಚ್ ಮಾಡಿದ್ದೀನಿ. ಇನ್ನು ಮುಹೂರ್ತ ಧಾರೆ ಎಲ್ಲ ಆದಮೇಲೆ ಇನ್ನು ಲಾಸ್ಟಲ್ಲಿ ಈ ರೀತಿ ನಮ್ಮ ಕಡೆ ಎಲ್ಲ ಇದೇ ಶಾಸ್ತ್ರ. ಸೊ ಇನ್ನು ಕಂಕಣ ಬಿಚ್ಚೋ ಶಾಸ್ತ್ರ ಮಾಡ್ತಾಯಿದ್ರು. ಸೊ ಕಂಕಣ ಶಾಸ್ತ್ರ ಬಿಚ್ಚೋ ಶಾಸ್ತ್ರ ಮಾಡ್ತಾಯಿದ್ರು. ಸೊ ಅದನ್ನು ನೋಡಿಕೊಂಡು ಅಲ್ಲಿಂದ ನಾವು ಇನ್ನು ಹುಡುಗಿ ಕಡೆ ರೂಮ್ ಇತ್ತಲ್ಲ, ಅಲ್ಲಿಗೆ ಅರ್ಶಿನ ಕುಂಕುಮಕ್ಕೆ ಬರೋಕೆ ಹೇಳಿದರು. ಸೊ ಅಲ್ಲಿಗೆ ಹೋಗ್ತಾಯಿದ್ವಿ. ಇನ್ನು ಅಲ್ಲಿ ಅರ್ಶಿನ ಕುಂಕುಮ ಎಲ್ಲನೂ ತೊಗೊಂಡು ನೆಕ್ಸ್ಟು ಮದುವೆ ಬಸ್ಸೇ ಖಾಲಿ ಇತ್ತು. ಸೊ ಹಂಗಾಗಿ ನಾವು ಮಾಮೂಲಿ ಗೌರ್ಮೆಂಟ್ ಬಸ್ಸಿಗೆ ಏನು ಹೋಗಿ ಹೋಗಲಿಲ್ಲ, ಮದುವೆ ಬಸ್ಸೇ ಖಾಲಿ ಇತ್ತು. ಸೊ ಹಂಗಾಗಿ ಅದರಲ್ಲೇ ಬರ್ರಿ ಬ ಹೋಗು ಹೋಗು ಬರೂರಂತೆ ಅಂತ ಅಂದರು ಹುಡುಗಿಯರ ಅಮ್ಮ. ಸೊ ಹಂಗಾಗಿ ಇನ್ನು ನಾವು ಅರ್ಶಿನ ಕುಂಕುಮ ಎಲ್ಲದನ್ನು ಎಲ್ಲ ತಗೊಂಡು ಅಲ್ಲಿಂದ ಇನ್ನೇನು ನೇರವಾಗಿ ನಾವು ಮಾಮೂಲಿ ಕಾ ಬಸ್ಸು ಎಲ್ಲ ಖಾಲಿ ಇತ್ತು. ಸೊ ಹಂಗಾಗಿ ಮದುವೆ ಬಸ್ಸಲ್ಲೇ ಹತ್ಕೊಂಡ್ವಿ. ಚೆನ್ನಾಗಿತ್ತು. ಬಸ್ಸಲ್ಲೂ ಕೂಡ ಆಲ್ಮೋಸ್ಟ್ ಎಂಜಾಯ್ ಮಾಡಿಕೊಂಡೇ ಬಂದ್ವಿ, ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ಇಷ್ಟ ಆಗಿ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಹಂಗಾಗಿ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸಾರಿ, ಹಾಗೇ ಇದು ಮದುವೆ ಮನೆಯಲ್ಲಿ ನಾವು ಕೆಲವೊಂದು ಫೋಟೋಗಳೆಲ್ಲ ಕ್ಲಿಕ್ ಮಾಡ್ಕೊಂಡಿದ್ದು, ಸೊ ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ, ನೋಡಿಬಿಡಿ. Thanks.